ಸಮೀಕ್ಷೆ ಮಾಡಲು ಸರ್ಕಾರಿ ನೌಕರರು ಭಿಕ್ಷುಕರಾದರೆ? ಸೌಹಾರ್ದತೆ ಇಲ್ಲದ ಜನರ ನಡುವೆ ಸಮೀಕ್ಷೆ ನೌಕರರ ಪಾಡು ನಾಯಿಗಿಂತ ಕಡೆಯಾಗಿದೆ. ಬೆಂಗಳೂರಲ್ಲಿ ಜಾತಿ ಜನಗಣತಿಯ ಸಮೀಕ್ಷೆ ಒಂದು ಕೋಟಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ಐವತ್ತೇಳು ಮನೆಗಳನ್ನ ದಾಟಿದೆ. ಒಂದೇ ದಿನ ಒಂಬತ್ತು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತೆರಡು ಮನೆಗಳ ಸರ್ವೆಯಾಗಿದೆ. ಬೆಂಗಳೂರಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ನಲವತ್ತೊಂದು ಮನೆಗಳ ಜಾತಿ ಜನಗಣತಿ ನಡೀತಾ ಇದೆ. ಸರ್ಕಾರದ ಸಮೀಕ್ಷೆ ಆದೇಶಕ್ಕೆ ಹಳೆಯ ಡೇಟಾದಿಂದ ಸರ್ಕಾರಿ ನೌಕರರನ್ನ ಆಯ್ಕೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಆದರೆ ಹಲವಾರು ನೌಕರರು ವರ್ಗಾವಣೆ ಆಗಿರೋದನ್ನ ತಿಳಿಯದೆ ಹಿಂಸೆ ನೀಡುತ್ತಿದ್ದಾರೆ ಎಂಬ ಆರೋಪ ಒಂದು ಕಡೆ ಇದ್ರೆ, ಸರ್ಕಾರಿ ನೌಕರರು ಬಹುತೇಕ ನಿವೃತ್ತಿ ಅಂಚಿನಲ್ಲಿದ್ದು ಹಾಗೂ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಮ್ಮ ಆರೋಗ್ಯ ಸಮಸ್ಯೆಯಿಂದ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದನ್ನ ಲೆಕ್ಕಿಸದೆ ಸಮೀಕ್ಷೆಯ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ. ಬಹುತೇಕ ರಾಜ್ಯದ ಹಲವು ಪ್ರಮುಖ ಕಚೇರಿಗಳಲ್ಲಿ ಸಿಬ್ಬಂದಿಗಳಿಲ್ಲದೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರೋದು ಕಂಡುಬಂದಿದೆ. ಹೀಗೆ ಅನಧಿಕೃತವಾಗಿ ಸರ್ಕಾರಿ ಹುದ್ದೆಗಳನ್ನ ನಿಭಾಯಿಸುವಂತಾಗಿದೆ. ಇತ್ತ ಸರ್ಕಾರಿ ಖಜಾನೆ ಕಚೇರಿಗಳಲ್ಲಿ ಸಿಬ್ಬಂದಿಗಳು ಇಲ್ಲದೆ ಬೀಗ ಜಡಿದಿರುವ ಕಾರಣದಿಂದ ಹಲವು ಸರ್ಕಾರಿ ನೌಕರರಿಗೆ ಸಂಬಳ ಸಿಕ್ಕಿರುವುದಿಲ್ಲ ಎಂಬ ಆರೋಪವಿದೆ. ಈ ಸಮೀಕ್ಷೆಗೆ ನೇಮಕಗೊಂಡಿರುವ ಸಿಬ್ಬಂದಿಗಳಿಗೆ ಮೊಬೈಲ್, ನೆಟ್ ಪ್ಯಾಕ್ ಅಥವಾ ಯಾವುದೇ ಭತ್ಯೆಯನ್ನ ನೀಡದೆ ಕೈ ತೊಳೆದಿರುತ್ತಾರೆ. ಸರ್ಕಾರ ಈ ವಿಚಾರವನ್ನ ಕೂಡಲೇ ಬಗೆಹರಿಸುವ ಅನಿವಾರ್ಯವೂ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಿದ್ದು ಮೊದಲ ದಿನವೇ ಗೊಂದಲದ ಗೂಡಾಗಿತ್ತು. ಮೊದಲ ದಿನವೇ ಗಣತಿದಾರರಿಗೆ ಸಮೀಕ್ಷೆಯ ಆಪ್ ಗೊಂದಲದಿಂದ ಸರ್ವರ್ ಸಮಸ್ಯೆ, ಲೊಕೇಶನ್ ಕಿರಿಕಿರಿ ಎದುರಾಗಿತ್ತು. ಹಲವೆಡೆ ಐಡಿ ಕಾರ್ಡ್ ಕಿಟ್ ವಿತರಣೆಯು ವಿಳಂಬವಾಗಿತ್ತು. ಬೆಂಗಳೂರಿನ ವೈಯಾಲಿ ಕಾವಲ್ನಲ್ಲಂತೂ ಗಣತಿದಾರರು ಪ್ರತಿಭಟನೆಗೆ ಇಳಿದಿದ್ರು. ಬೆಂಗಳೂರಿನ ಹಲವೆಡೆ ಸಮೀಕ್ಷೆದಾರರು ಮನೆಗೆ ತೆರಳಿದಾಗ ವೈಯಕ್ತಿಕ ಮಾಹಿತಿ ಯಾಕೆ ಕೊಡಬೇಕು, ಮಾಹಿತಿ ಕೊಟ್ರೆ ಅದು ಸುರಕ್ಷತೆಗೆ ಅಂತ ಅಸಮಾಧಾನ ವ್ಯಕ್ತಪಡಿಸಿ ಗಣತಿದಾರರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪ್ರಮುಖವಾಗಿ ಆಧಾರ್ ಕಾರ್ಡ್, ಬ್ಯಾಂಕ್ ವಿವರ, ಚರಾಸ್ತಿ ಸ್ಥಿರಾಸ್ತಿ ವಿವರ, ಕುಟುಂಬದ ಸಾಲ, ಆದಾಯ ತೆರಿಗೆ ಪಾವತಿದಾರರು, ಕುರಿ ಎಮ್ಮೆ ಕೋಣ ಸಾಕಿದ್ದೀರಾ, ಹೀಗೆ ಅನೇಕ ಪ್ರಶ್ನೆಗಳಿಗೆ ಇದೇನು ಆಸ್ತಿ ಸಮೀಕ್ಷೆನಾ ಅಂತ ಜನ ಹೈರಾಣಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಬೆಂಗಳೂರು ಜನರ ವಿರೋಧ ಯಾಕೆ? ಆಧಾರ್ ಕಾರ್ಡ್, ಬ್ಯಾಂಕ್ ಅಕೌಂಟ್ ಕೇಳ್ತಿರೋದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
More than one and half hour ಆಯಿತು. ಮೇ ಬಿ ಅವ್ರಿಗೂ ಹೊಸದು ಅಂತ ಕಾಣುತ್ತೆ. ಜನ ಜಾಸ್ತಿ ಇದ್ದರು, ಕಲ್ತ್ಕೊಳ್ಳೋರು ಇದ್ದರು, ಆದ್ದರಿಂದ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಬಟ್ ಕ್ವಶನ್ಸ್ ಅಂತೂ ಭಾಳ ಜಾಸ್ತಿ ಕೇಳಿದ್ರು, ಅದು ಜಾಸ್ತಿ ಅಂತ ನನಗನ್ನಿಸ್ತು. ನಾನೇನೋ ಎಲ್ಲ ಆನ್ಸರ್ ಮಾಡಿದ್ದೀನಿ ಅಷ್ಟೇ ಮೇಡಮ್.
ಓಕೆ, ಏನು ಪರ್ಸ್ನಲ್ ಅಂದರೆ ಏನಿದೆ ಸರ್?
ಏನು ಮ್ಯಾರೇಜ್ ಯಾವಾಗಾಯಿತು, ಟ್ಯಾಕ್ಸ್ ಎಷ್ಟು ಕಟ್ತಾಯಿದ್ದೀರಾ, ಏನೇನೋ ಕೇಳಿದ್ರು.
ಆಮೇಲೆ?
ಅಷ್ಟು ನನ್ನ ನಿಗಾ ಇರೋದು.
ಇನ್ನು ಒಂದೇ ಒನ್ ಎಷ್ಟೊತ್ತಾಯಿತು?
ಒನ್ ಆ್ಯಂಡ್ ಹಾಫ್ ಅವರ್ ಮೇಲಾಯಿತು.
ಏನು ಹೇಳ್ತೀರಾ ಸರ್, ಇಷ್ಟು ಕ್ವಶನ್ಸ್ ಇರಬೇಕಾ?
ಇದು ಇಷ್ಟೊಂದು ಬೇಡ ಅಂತ ನನಗನ್ಸುತ್ತೆ. ಸ್ವಲ್ಪ ಕಡಿಮೆ ಮಾಡೋದು better. So more than one and half hour ಆಯಿತು. ಮೇ ಬಿ ಅವ್ರಿಗೂ ಹೊಸದು ಅಂತ ಕಾಣುತ್ತೆ. ಜನ ಜಾಸ್ತಿ ಇದ್ದರು, ಕಲ್ತ್ಕೊಳ್ಳೋರು ಇದ್ದರು, ಆದ್ದರಿಂದ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಬಟ್ ಕ್ವಶನ್ಸ್ ಅಂತೂ ಭಾಳ ಜಾಸ್ತಿ ಕೇಳಿದ್ರು. ಅದು ಜಾಸ್ತಿ ಅಂತ ನನಗನ್ನಿಸ್ತು. ನಾನೇನೋ ಎಲ್ಲ ಆನ್ಸರ್ ಮಾಡಿದ್ದೀನಿ ಅಷ್ಟೇ.
ರಾಷ್ಟ್ರೀಕೃತನ ಅನ್ನೋ ವಿವರ ಕೇಳ್ತಾ ಇದ್ದಾರಂತೆ. ಆಸ್ತಿ ವಿವರವನ್ನ ಕಲೆ ಹಾಕುತ್ತಿದ್ದಾರೆ. ಸ್ವಂತ ಮನೇನಾ ಬಾಡಿಗೆ ಮನೇನಾ ಅಂತ ಕೇಳುತ್ತಿದ್ದಾರಂತೆ. ಅಂಗಡಿ ಇದೆಯಾ ಜಮೀನು ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರಂತೆ. ಗಾಡಿ ಇದೆಯಾ ಕಾರ್ ಇದೆಯಾ, ಆರ್ ಸಿ ನಂಬರ್ ಕೊಡಬೇಕು, ಸ್ಕೂಲ್ ಬಿಟ್ರೆ ಯಾಕೆ ಬಿಟ್ರಿ ಅನ್ನೋ ಪ್ರಶ್ನೆಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ. greaterbengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೆರಡು ಲಕ್ಷ ಮನೆಗಳ ಸಮೀಕ್ಷೆ ಮಾಡಬೇಕಿದ್ದು, ಮೊದಲ ದಿನ ಇಪ್ಪತ್ತೆರಡು ಸಾವಿರದ ನೂರ ನಲವತ್ತೊಂದು ಮನೆಗಳ ಸಮೀಕ್ಷೆ ಮುಕ್ತಾಯವಾಗಿದೆ. ಇನ್ನೂ ಎರಡು ವಾರಗಳಲ್ಲಿ ಉಳಿದ ಎಲ್ಲಾ ಮನೆಗಳ ಸಮೀಕ್ಷೆ ಮುಕ್ತಾಯಗೊಳಿಸಬೇಕಾಗಿದೆ. ಗಣತಿದಾರರು ಸಕಾಲಕ್ಕೆ ಸಮೀಕ್ಷಾ ಕೈಪಿಡಿಯನ್ನ ಪಡೆಯದಿರುವುದು ಕೆಲವು ಸ್ಥಳಗಳಲ್ಲಿ ಸಮೀಕ್ಷೆಯ ವಿಳಂಬಕ್ಕೆ ಕಾರಣವಾಗಿದೆ. ಸರ್ವರ್ ಸಮಸ್ಯೆಗಳು, ಒಟಿಪಿ ವ್ಯತ್ಯಯ ಮತ್ತು ನೆಟ್ವರ್ಕ್ ಸಮಸ್ಯೆಗಳು ಕೆಲವು ಸ್ಥಳಗಳಲ್ಲಿ ಸಮೀಕ್ಷೆಯ ಮೇಲೆ ಪರಿಣಾಮ ಬೀರಿದೆ ಎನ್ನಲಾಗಿದೆ. ಶಿವಮೊಗ್ಗ, ಚಿತ್ರದುರ್ಗ, ರಾಯಚೂರು, ಯಾದಗಿರಿ, ಗದಗ, ಬೆಂಗಳೂರು ದಕ್ಷಿಣ ಜಿಲ್ಲೆಗಳು ಸೇರಿದಂತೆ ಇತರ ಸ್ಥಳಗಳಲ್ಲಿ ಸಮೀಕ್ಷೆಯ ಮೇಲೆ ತಾಂತ್ರಿಕ ಸಮಸ್ಯೆಗಳ ಪರಿಣಾಮ ಬೀರುವ ವರದಿ ಬಂದಿವೆ. karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಆರ್ ನಾಯಕ್ ಅವರು ತಮ್ಮ ಮಾಹಿತಿಯ ಪ್ರಕಾರ ಸಮೀಕ್ಷೆ ಚೆನ್ನಾಗಿ ನಡೀತಾ ಇದೆ ಅಂತ ತಿಳಿಸಿದ್ರು. ಇಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮೀಕ್ಷೆಯನ್ನ ಆಡಳಿತದ ಅಧಿಕಾರಿಗಳು ಮೇಲ್ವಿಚಾರಣೆ ಮಾಡುತ್ತಿದ್ದಾರೆ. ನಾನು ಅದನ್ನ ದಿನನಿತ್ಯ ಮೇಲ್ವಿಚಾರಣೆ ಮಾಡೋದಿಲ್ಲ. ಯಾವುದೇ ಗೊಂದಲಗಳಿದ್ದರೆ ಅಧಿಕಾರಿಗಳು ನನ್ನ ಗಮನಕ್ಕೆ ತರುತ್ತಾರೆ, ನಾನು ಅದನ್ನ ಪರಿಹರಿಸುತ್ತೇನೆ. ಇದುವರೆಗಿನ ನನ್ನ ಮಾಹಿತಿಯ ಪ್ರಕಾರ ಅಂತಹ ಯಾವುದೇ ಪ್ರಮುಖ ಗೊಂದಲಗಳಿಲ್ಲ. ಸಣ್ಣ ಸಮಸ್ಯೆಗಳು ಯಾವುದಾದ್ರೂ ಇದ್ರೆ ಆಡಳಿತ ಅಧಿಕಾರಿಗಳು ಪರಿಹರಿಸುತ್ತಾರೆ ಅಂತ ತಿಳಿಸಿದ್ದಾರೆ.
ನಾವು ಏನು ಟಾರ್ಗೆಟ್ ಇಟ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಾಗ್ತಾ ಇದೆ. ಹಿಂದೆ ಕೆಲವು ದಿವಸದಲ್ಲಿ ಏನು ಕಡಿಮೆ ಆಗಿತ್ತು ಅದು ಮೇಕಪ್ ಆಗ್ತಾಯಿದೆ. ಏಳನೇ ತಾರೀಕಿಗೆ ಬೈ ಆ್ಯಂಡ್ ಲಾರ್ಜ್ ಎಲ್ಲ ಕಡೆ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಕೆಲವು ಕಡೆ ಅನ್ಎಕ್ಸ್ಪೆಕ್ಟೆಡ್ಡು ಈ ಬೀದರೆಲ್ಲ ಫ್ಲಡ್ ಗಿಡ್ ಆಗಿ ಅಲ್ಲಿ ಒಂದು ಸ್ವಲ್ಪ ಡಿಲೇ ಆಗಿದ್ದರೆ ಅದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಯೋಚನೆ ಮಾಡಿ ನಾವು ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ನನ್ನ ಪ್ರಕಾರ ಏಳನೇ ತಾರೀಕಿಗೆ ಕಂಪ್ಲೀಟ್ ಆಗ್ತದೆ ಅಂದ್ಕೊಂಡಿದ್ದೇನೆ.
ಅಕಸ್ಮಾತ್ ಆಗದಿದ್ದರೆ ಮತ್ತೆ will request the government to extend it for the required period.
ಆದರೆ ಆಡಳಿತಾಧಿಕಾರಿಗಳು ಹಾಗೂ ಸಮೀಕ್ಷೆದಾರರ ನಡುವೆಗೆ ಸಾಕಷ್ಟು ಕಡೆಗಳಲ್ಲಿ ಜಟಾಪಟಿಯೂ ನಡೆದಿದೆ. ಸಮೀಕ್ಷೆಗೆ ಸರಿಯಾಗಿ ಸ್ಪಂದಿಸದೆ ಸಮೀಕ್ಷೆದಾರರು ಪರದಾಟ ಪಡುವಂತಾಗಿದೆ. ಬೆಳಗಾವಿಯಲ್ಲಿ ಕೆಲವು ಗಣತಿದಾರರು ಅಂಗವಿಕಲರು, ಗರ್ಭಿಣಿಯರು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿರೋದು ಮತ್ತು ನಿವೃತ್ತಿಯ ಅಂಚಿನಲ್ಲಿದ್ದರೂ ಕೂಡ ತಮ್ಮನ್ನ ಸಮೀಕ್ಷೆಯ ಕಾರ್ಯಕ್ಕೆ ನಿಯೋಜಿಸಲಾಗಿದೆ ಅಂತ ಆರೋಪಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇದೆಲ್ಲದರ ಹೊರತಾಗಿಯೂ ಸಮೀಕ್ಷೆಯನ್ನ ನಡೆಸಬೇಕಾಗಿರೋದು ದುರಂತವೇ ಸರಿ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಸಮೀಕ್ಷೆ ನಡೆಸಲಾಗುತ್ತಿದ್ದು, ಇದು ಅದೆಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿರುತ್ತೆ ಅನ್ನೋದು ಅನುಮಾನ ಹುಟ್ಟಿಸಿದೆ. ಸಮಸ್ಯೆಗಳಿಂದಲೇ ಶುರುವಾದ ಸಮೀಕ್ಷೆ ಹಲವಾರು ಗೊಂದಲಗಳಿಗೆ ಎಡೆಮಾಡಿಕೊಟ್ಟಿದೆ. ಈ ಕುರಿತು ಕೆಲವರು ನ್ಯಾಯಾಲಯದ ಮೊರೆ ಹೋಗಿದ್ದರೂ ಇನ್ನು ಅದರ ಫಲಶ್ರುತಿ ಸಿಕ್ಕಿರುವುದಿಲ್ಲ. ಸಾಲದಕ್ಕೆ ಸಮಸ್ಯೆಯನ್ನೇ ಬಗೆಹರಿಸದೆ ಸರ್ಕಾರ ಗಡುವು ನಿಗದಿ ಮಾಡಿದೆ. ಸಮೀಕ್ಷೆದಾರರ ವಿರುದ್ಧ ಕ್ರಮದ ಎಚ್ಚರಿಕೆ ನೀಡುವ ಮೂಲಕ ದಬ್ಬಾಳಿಕೆ ನಡೆಸುತ್ತಿದೆ. ಸಮಸ್ಯೆ ಸರಿ ಹೋಗೋವರೆಗೂ ಸಮೀಕ್ಷೆಗೆ ತಡೆಯೊಡ್ಡೋದು ಒಳಿತು. ಈ ಕುರಿತು ನ್ಯಾಯಾಲಯ ತುರ್ತು ಅಗತ್ಯ ಆದೇಶವನ್ನ ಹೊರಡಿಸಬೇಕಾಗಿದೆ. ಮೇಲಾಗಿ ಸಚಿವರುಗಳೇ ಸಮೀಕ್ಷೆ ಗೊಂದಲದಲ್ಲಿದ್ದು, ಅದರಲ್ಲೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ತಮ್ಮ ಅಸಮಾಧಾನವನ್ನ ಬಹಿರಂಗಪಡಿಸಿದ್ದಾರೆ. ಅದಲ್ಲದೆ ಸಮೀಕ್ಷೆ ಮಾಡುವ ಸಿಬ್ಬಂದಿಗಳಿಗೆ ಸುರಕ್ಷತೆ ಇಲ್ಲದೆ ನಾಯಿಗಳಿಂದ ಕಚ್ಚಿಸಿಕೊಂಡು ಆಸ್ಪತ್ರೆ ಸೇರಿರುವ ಉದಾಹರಣೆಯೂ ಇದೆ. ಈ ಸಮೀಕ್ಷೆಯು ಕೇಂದ್ರ ಸರ್ಕಾರದ ನಿಯಮವನ್ನ ಮೀರಿದ್ದರೂ ಬಹುಶಃ ಈ ಸಮೀಕ್ಷೆಯಿಂದ ಸರ್ಕಾರದ ಖಜಾನೆ ಲೂಟಿ ಮಾಡಲು ಸಂಚು ರೂಪಿಸಿದ್ದಾರೆ ಅನ್ನೋ ಸಂಶಯ ಮೂಡಿದೆ. ಕಾದು ನೋಡೋಣ ಇದರ ಮರ್ಮವೇನು ಅನ್ನೋದನ್ನ.
Bangalore ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನಾನು ಹಳ್ಳಿಯಿಂದ ಬಂದು ಇಲ್ಲಿ ವಾಸ ಇದ್ರೂ ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಎಲ್ಲ ತೆಗೆದುಕೊಂಡಿದ್ದಾರೆ. ಸೊ ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡೋದು, ಎಲ್ಲರೂ ಕೂಡ ಮಾಹಿತಿಯನ್ನ ಕೊಡಿ. ಇಲ್ಲ ಆಮೇಲೆ ಆನ್ಲೈನಲ್ಲೂ ಕೂಡ ನೀವು ಮಾಹಿತಿಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹೊರಗಡೆ ಇದ್ದವರು, ಹೊರಗಡೆ ರಾಜ್ಯದಲ್ಲಿ ಇದ್ದವರು, ಉದ್ಯೋಗಕ್ಕೆ ಹೋಗಿರೋರು ಎಲ್ಲರೂ ಕೂಡ ನೀವು ಕೂಡ ಆನ್ಲೈನಲ್ಲೂ ಕೂಡ ನಿಮಗೆ ಮಾಹಿತಿ ನಂಬರ್ ಕೊಟ್ಟಿರ್ತಾರೆ, ಅಲ್ಲೂ ಕೂಡ ನೀವು ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಕೋರ್ಟ್ ಅವ್ರು ಹೇಳಿದ್ದಾರೆ, ಯಾರಿಗೂ ಬಲವಂತ ಮಾಡಬೇಡಿ ಅಂತ ಹೇಳಿದ್ದಾರೆ. ಕೋರ್ಟ್ ಅವರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ಕೋರ್ಟ್ ಅವರು ಕೊಟ್ಟಿದ್ದಾರೆ. ಅವ್ರು ಕೇಳೋದು ಕೇಳ್ತಾರೆ, ನಾನು ನಾನೇ ಹೇಳಿಲ್ಲ ಇವೆಲ್ಲ ನಾನು ಕೇಳಬೇಡಪ್ಪ ಅಂದೆ, ನಾನು ಉದ್ಭವಿಸುವುದಿಲ್ಲ ಅಂತ ಹೇಳಿ, ನಾನು ಕೊಡುವುದಿಲ್ಲ ಅಂತ ಹೇಳಿ ಅಷ್ಟೇ. ಏನು ಕೊಡಬೇಕೋ ಅಷ್ಟು ಮಾತ್ರ ಹೇಳಿ. ಅವ್ರಿಗೂ ನಾನು ಹೇಳಿದ್ದೇನೆ, ಇವೆಲ್ಲ ಸುಮ್ಮನೆ ಬೆಂಗಳೂರು ನಗರದಲ್ಲಿ ಮಾಡ್ಬೇಕಾದ್ರೆ ಸೂಕ್ಷ್ಮತೆಯಿಂದ ಇರಬೇಕು ಅಂತ.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.